ಸರ್, ಪ್ರತಿ ಸಾರಿ ಬಿಗ್ಬಾಸ್ ಬಂದಾಗ, ಫಿನಾಲೆ ಟೈಮಲ್ಲಿ ಬಂದಾಗ, ಆ ಗೆಲುವಿನ ವಿಚಾರ ಬಂದಾಗ ವೋಟಿಂಗ್ ಪರ್ಸೆಂಟೇಜೇ ಮ್ಯಾಟ್ರ್ ಆಗುತ್ತಾ ಅಥವಾ ನೆಕ್ಸ್ಟ್ ನಿಮ್ಮ ಒಂದು ಶೋಗಳಿಗೆ ಪ್ಲಸ್ ಆಗುವಂಥ ಯಾವ್ದಾದ್ರು ಫೇಸನ್ನು ಹುಡುಕ್ತೀರಾ ಅಂತ ಗೆಲುವಿನ ಬಂದಾಗ ಸಾ- ಸಾಕಷ್ಟು ಸಾರಿ ಅದೇ ಥರ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು.
ವೋಟಿಂಗ್ ಮೂಲಕನೇ ವೋಟ್ ವಿನ್ನಿಂಗ್ ಡಿಸೈಡ್ ಆಗೋದು. ಬೇರೆ ಶೋಗೂ ಇದಕ್ಕೆ ಸಂಬಂಧ ಇಲ್ಲ. ಅಂದರೆ ಇವಾಗ ಯಾರೇ ಫೇಮಸ್
ಈಗ ಆಲ್ರೆಡಿ ಇನ್ನೊಂದು ಶೋಗೆ ಪ್ಲಾನ್ ಮಾಡ್ತಾ ಇದ್ದೀರಾ ಅವರನ್ನೇ ಇಟ್ಕೊಂಡು ಅಂತ ಅಂದ್ಬಿಟ್ಟು.
ಅದನ್ನ ಇಂಡೈರೆಕ್ಟ್ ಆಗಿ ಕೇಳಿದ್ದು.
ಇವರು ಚೂಸ್ ಮಾಡಲಿಲ್ವಲ್ಲ ಅದರಲ್ಲಿ ಅವರಿಬ್ಬರು ಮುಂದೆ. ಅಂದರೆ ಅವರಿಬ್ಬರು ರೆಗ್ಯುಲರ್ ಶೋ ಮಾಡ್ತಿದ್ದಾರೆ. ಇವರು ಬೇಜಾನ್ ಶೋ ಮಾಡಿದ್ದಾರೆ, ಅವರು ಬೇಜಾನ್ ಶೋ ಮಾಡಿದ್ದಾರೆ, ಮುಂದುವರಿಸ್ತಾರೆ ಅಷ್ಟೇ. ಇವರು ಸೀರಿಯಲ್ ಮಾಡಿದ್ದಾರೆ, ಅದಾದಮೇಲೆ ಮೂವೀಸ್ ಎಲ್ಲ ಸ್ವಲ್ಪ ಅವ್ರು ಸ್ವಲ್ಪ ಪ್ಲಾನ್ಸ್ ಇದೆ, ಅವರು ತಗೋ ಅವ್ರು ನಾವು ಕೇಳಲೇ ಇಲ್ಲ. ಯಾಕಂದರೆ is busy with movie projects ಎಲ್ಲ ಇರೋದ್ರಿಂದ ಅವ್ರು ರೆಗ್ಯುಲರ್ ಆಗಿ ನಮಗೆ ಶೋ ಮಾಡಿದ್ದಾರೆ, ರಾಜಾರಾಣಿ ಶೋ ಮಾಡಿದ್ದಾರೆ, ಇವರು ಜಾಸ್ತಿ ರಿಯಾಲಿಟಿ ಶೋ ಎಲ್ಲ ಮಾಡಿದ್ದಾರೆ. ಅದಕ್ಕಾಗಿ ಇನ್ನೊಂದು ಶೋಲಿ ಕೇಳಿದ್ವಿ. ಅದರಲ್ಲಿ ಅದರಲ್ಲಿ ಗ ಗೌತಮಿ ಇದ್ರು, ಮೋಕ್ಷಿತಾ ಇದ್ರು, ವಂಜನಾ ಇದ್ರು, ಅವ್ರಿಗೆ ಯಾರು ಕೇಳಲೇ ಇಲ್ಲ. ಅಂದರೆ ಇವ್ರು ಯಾರು ರೆಗ್ಯುಲರ್ ಶೋ ಮಾಡ್ಕೊಂಡು ಬರ್ತಾರಲ್ಲ ಅವ್ರ ಹತ್ರ ಕೇಳಿದ್ವಿ, ಅವರು ಅವ್ರು ಒಪ್ಕೋತಾರೆ, ತಗೋತೀವಿ, ಅಷ್ಟೇ ವಿಷಯ ಇರೋದು. ಬಟ್ ವಿನ್ನಿಂಗಿಗೂ ನೆಕ್ಸ್ಟ್ ಶೋ ಇರೋದಕ್ಕೂ ಸಂಬಂಧನೇ ಇಲ್ಲ. ನೀವು ಹಂಗೆ ನೋಡಿದ್ರೆ ಹೋದ್ ಸೀಸನ್ ನೋಡಿ, ಹೋದ್ ಸೀಸನ್ ವಿನ್ನರ್ ಆಗಿ ಬಂದ್ರಲ್ಲ, ಯಾರು ನೆಕ್ಸ್ಟ್ ಶೋಸ್ ಬಂದರು? ಹೋದ್ ಸೀಸನ್ ಯಾರು ತಗೊಂಡೇ ಇಲ್ಲ. ಟಾಪ್ ಸಿಕ್ಸ್ ಬಂದ್ರು ಒಬ್ಬರು ಇಲ್ವಲ್ಲ, ಒಬ್ಬರು ಇಟ್ಕೊಂಡು ಶೋ ಮಾಡಲಿಲ್ಲ. ತುಕಾಲಿ ಸಂತೋಷ್ ಮಾತ್ರ ಬಂದಿರೋದು. ಅದು comedy show, is a comedy and he has done so many shows like comedy ಫ್ಲೇವರಲ್ಲಿ ಅದಕ್ಕೆ ಮಾಡಿದ್ವಿ. ಸೊ ಈ ಸೀಸನಲ್ಲಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಇತ್ತು, ಇವ್ರೆಲ್ಲ ಸ್ವಲ್ಪ ಟಾಪ್ ಸಿಕ್ಸ್ ಬಂದ್ರಲ್ಲ, ಸೊ ಇವ್ರು ನಂಗೆ ಕಂಟಿನ್ಯೂ ಮಾಡೋಣ ಅನ್ನೋದು ವಿಷಯ ಅಷ್ಟೇ.
Prakash ಸರ್, ಇದಕ್ಕೆ ಕಂಟಿನ್ಯೂಸ್ ಆಗಿ ನನ್ನ ಒಂದು ಪ್ರಶ್ನೆ. ಈಗ ನಿನ್ನೆ ಸ ನಿನ್ನೆ ಈಗ ಹನುಮಂತ್ ಅವ್ರಿಗೆ ಗೆಲ್ಲುವಂತಹ ಚಾನ್ಸಸ್ ಜಾಸ್ತಿ ಇದ್ರೂ ಕೂಡ ಸೊ ಎಲ್ಲ ಒಂದು ಕಡೆ ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡುವಂಥ ಒಂದಿಷ್ಟು ಅಂದರೆ ಒತ್ತಡಗಳಿತ್ತು ಬೇರೆ ಬೇರೆ ವಿಂಗಿಂದ ಅನ್ನುವಂಥ ಮಾಹಿತಿ. ಒಂದಿಷ್ಟು ಹೊತ್ತು ಶೋ ಕೂಡ ಸ್ವಲ್ಪ ಸ್ಟಾಪ್ ಮಾಡಿ ಅಂದರೆ ಡಿಸ್ಕಷನ್ ಆಗುವಂಥ ಹಂತಕ್ಕೆ ಬಂದಿತ್ತು ಅನ್ನುವಂಥದ್ದು. ಇಂತಹ ಪರಿಸ್ಥಿತಿಗಳನ್ನ ಹೆಂಗೆ ನಿಭಾಯಿಸಿದ್ರಿ? ಆ ರೀತಿ ಪ್ರೆಷರ್ ಇತ್ತ ಅನ್ನೋಂಥದ್ದು.
ಶೋ ಸ್ಟಾಪ್ ಮಾಡಿದ್ದ
ಸ್ಟಾಪ್ ಮೀನ್ಸ್ ಹಂಗಲ್ಲ, ಒಂದಿಷ್ಟು ಡಿಸ್ಕಷನ್ ಕೂಡ ಆಯಿತು ಅನ್ನುವಂಥದ್ದು ಸರ್ ಅಲ್ಲಿ ನಿನ್ನೆ.
ಫಿನಾಲೆನಾ?
ಹೌದು, ಫಿನಾಲೆ ಟೈಮಲ್ಲಿ ಸರ್.
ಹಂಗೇನು ಇಲ್ಲ, ಅದು ಮಾಮೂಲಿ ಹಂಗೆ ಮಾಡ್ ಅಲ್ಲ, ಅದು ಅದು ಹಂಗಿಲ್ಲ.
ಇಲ್ಲ, ಒತ್ತಡಗಳೆಲ್ಲ ಬರ್ತಾ ಇತ್ತು ಅಂತ.
ಅಂದರೆ ಏನು ಮಾಡ್ತೀವಿ ನಾವು ಇವಾಗ, ನಮ್ದು ವಿನ್ನರ್ ಅನೌನ್ಸ್ಮೆಂಟ್ ಅಂತ ಶೋಲಿ ಏನು ಬರುತ್ತಲ್ಲ, ಅದು ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ಅಂತರದಲ್ಲಿ ಬರುತ್ತೆ. ಈ ಸಲ ನೋಡಿದ್ರೆ ಲೆವೆನ್ ಫಾರ್ಟಿ ಅರೌಂಡ್ ಬಂತು.
ಇನ್ನೊಂದು.
ಸೊ ಆಲ್ಮೋಸ್ಟ್ ಒಂದು ಒಂದು ಲೆವೆನ್ ಓ ಕ್ಲಾಕ್ ಮೇಲೆ ರಿಸಲ್ಟ್ ಬರುತ್ತೆ ಅಂದ್ರೆ ನಾವು ಒಂದು ಒಂಬತ್ತುವರೆ ಹತ್ತು ಗಂಟೆ ಶೂಟ್ ಮಾಡ್ತೀವಿ. ಸೊ ಬಟ್ ಆದರೆ ನಮಗೆ ಸಿಕ್ಸ್ ಓ ಕ್ಲಾಕ್ ಶೋ ಶುರು ಆಗುತ್ತೆ, ಅದಕ್ಕೆ ನಾವು ಬೇಗ ಸ್ಟಾರ್ಟ್ ಮಾಡ್ತೀವಿ. ಮಧ್ಯದಲ್ಲಿ ಸ್ವಲ್ಪ ಒಂದು ಒನ್ ಅವರ್ ಬ್ರೇಕ್ ತಗೋತೀವಿ. ಆ ವಿನ್ನಿಂಗ್ ರಿಸಲ್ಟ್ ಬರುತ್ತಲ್ಲ, ಆ ಮೊಮೆಂಟ್ ಮಾತ್ರ ಸ್ವಲ್ಪ ಲೇಟಾಗಿ ಶೂಟ್ ಮಾಡ್ತೀವಿ. ಒಂದು ಒನ್ ಅವರ್ ಮುಂಚೆ ಶೂಟ್ ಮಾಡ್ತೀವಿ, ಬೇಗ ಆಗುತ್ತೆ. ಯಾಕಂದರೆ ಆ ವಿಷಯ ನ್ಯೂಸ್ ಬಂದರೆ ಅದು ಯಾವ ಲೆವೆಲ್ ಸ್ಪ್ರೆಡ್ ಆಗುತ್ತೆ ಗೊತ್ತಿರುತ್ತೆ, ಎಷ್ಟು ಜನ ಕಾಯ್ತಿರ್ತಾರೆ ಗೊತ್ತಿರುತ್ತೆ. ಸೊ ಅವ್ರು ಸ್ವಲ್ಪ ಒನ್ ಅವರ್ ಲೇಟಾಗಿ ವಿಷಯ ಕೊಡೋಣ ಅಂತ ಹೇಳಿ ನಾವು ಲೇಟಾಗಿ ಶೂಟ್.